ನಾವು ಮಕ್ಕಳಿಗೆ ಏನೇ ಹೇಳ್ಕೊಡ್ಬೇಕು ಅನ್ನೋದಾದರೂ ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ. ನಾವು ಏನು ಹೇಳ್ಕೊಡ್ತಿರೋ ಬಿಡ್ತಿರೋ ತಂದೆ ತಾಯಿ ಆದವರು, ಬಟ್ ಒಳ್ಳೆಯ ಸಂಸ್ಕಾರವನ್ನು ಮಾತ್ರ ಪ್ರತಿಯೊಬ್ಬ ತಂದೆ ತಾಯಿಯ ಕರ್ತವ್ಯವಾಗಿರುತ್ತೆ. ನಾವು ಏನು ಮಾಡ್ತಿರೋ ಮಕ್ಕಳು ಸಹ ಕೂಡ ಅದೇ ಕಲಿತಾರೆ ಅನ್ನೋದಕ್ಕೆ ಇದು ಸಣ್ಣ ಉದಾಹರಣೆ. ನಾನು ಪ್ರತಿನಿತ್ಯ 100 ರೂಪಾಯಿ ಆಗೋಷ್ಟು ಒಂದು ಉಂಡೆಗೆ ಹಾಕಿಡ್ತಿದ್ದೆ. ಏನು ಮರಿತೀನೋ ಇಲ್ಲೋ, ಬಟ್ 100 ರುಪೀಸ್ ಮಾತ್ರ ಡೈಲಿ ಉಂಡೆಗೆ ಹಾಕೋದು ಮಾತ್ರ ನಾನು ಮರೆಯೋದಿಲ್ಲ. ಯಾಕೆ ಅನ್ನೋದಾದರೆ ಏನಕ್ಕಾದರೂ ಬೇಕಾಗತ್ತೆ. ಎಷ್ಟೇ ಅಮೌಂಟ್ ನಮ್ಮ ಕೈಯಲ್ಲಿರ್ಬೋದು, ನಾವು ಎಷ್ಟೇ ಸಂಪಾದನೆ ಮಾಡಿರ್ಬೋದು, ಸೊ ಏನಾದರೂ ನೋಡಿದಾಗ ಮಿತಿ ಮೀರಿ ಖರ್ಚು ಮಾಡಿಬಿಡ್ತೀರಿ. ಬಟ್ ಈ ರೀತಿಯಾಗಿ ಸಣ್ಣ ಪುಟ್ಟ ಅಮೌಂಟ್ನ ನಾವು ಕೂಡಿಡೋದ್ರಿಂದ ಮುಂದೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಆ ರೀತಿಯಾಗಿ ಮಾಡಿ ನಾನು ತುಂಬ ಗೋಲ್ಡ್ನೆಲ್ಲ ಸಹ ಕೂಡ ಪರ್ಚೇಸ್ ಮಾಡಿದ್ದೀನಿ. ಅದನ್ನು ನೋಡಿ ನನ್ನ ಮಗನಿಗೂ ಇಂಟ್ರೆಸ್ಟ್ ಆಯಿತು ಅನಿಸುತ್ತೆ. ಏನು ಮಮ್ಮಿ ನೀನು ಯಾವಾಗಲೂ 100 ರುಪೀಸ್ ಹಾಕ್ತಾನೆ ಇರ್ತೀಯ ಉಂಡಿಗೆ ಅಂತ ಕೇಳಿದಾಗ ನಾನು ಹೇಳ್ಕೊಟ್ಟಿದ್ದೆ, ಈ ರೀತಿ ಅಪ್ಪ ಏನಾದರೂ ಕಷ್ಟಕ್ಕೆ ಬೇಕಾಗತ್ತೆ, ಇಲ್ಲ ಅನ್ನೋದಾದರೆ ಮುಂದೆ ನಮಗೇನಾದರೂ ಬೇಕು ಅಂದಾಗ ತಗೊಳ್ಬೋದು, ಈ ರೀತಿ ಕೂಡಿಡಬೇಕು, ಸಣ್ಣ ಸಣ್ಣ ಅಮೌಂಟೇ ನಮಗೆ ಮುಂದೆ ಕಷ್ಟಕ್ಕೆ ಆಗತ್ತೆ ಅಂತ ನಾನು ಅವ್ನಿಗೆ ಹೇಳಿದ್ದೆ. ಸೊ ಆಯಿತು ಮಮ್ಮಿ, ನಾನು ಇನ್ಮೇಲೆ ಕೂಡಿಡ್ತೀನಿ ಅಂತ ಆ ದಿನವೇ ಹೋಗಿ ಶಾಪ್ಗೆ ಹೋಗಿ ಒಂದು ಉಂಡೆ ತೊಗೊಂಬಂದು ಡೈಲಿ ನಾವು ಎಷ್ಟು ಕೊಟ್ಟಿರ್ತೀರೋ ಅಷ್ಟನ್ನು ಅಮೌಂಟ್ನ ಉಂಡಿಗೆ ಹಾಕಿಡ್ತಿದ್ದ. ಸೊ ಫೈನಲಿ 2 ದಿನದಿಂದ ಅಮೌಂಟ್ ಅದರೊಳಗಡೆ ದೂರ್ತಾನೆ ಇರಲಿಲ್ಲ. ಯಾಕೆ ಅನ್ನೋದಾದರೆ ಅದು ತುಂಬ ತುಂಬೋಗಿತ್ತು. ಸೊ ಫೈನಲಿ ಅದನ್ನು ನೋಡೋಣಪ್ಪ ಎಷ್ಟು ಕೂಡಿಟ್ಟಿದೆಯಾ ಅಂತ ನೋಡಿಬಿಟ್ಟು ಏನಾದರೂ ಅದಕ್ಕೆ ನಿನಗೆ ನೆನಪಿರಬೇಕು ಈ ರೀತಿಯಾಗಿ ಆ ರೀತಿಯಾಗಿ ಏನಾದರೂ ನಾನು ತಗೊಡ್ತೀನಿ, ನಾನು ಸ್ವಲ್ಪ ಅಮೌಂಟ್ ಹಾಕಿ ಅಂದ್ಬಿಟ್ಟು ಫೈನಲಿ ಓಪನ್ ಮಾಡ್ತಿದ್ದೀನಿ. ನೋಡ್ಬೋದು ನನ್ನ ಮಗ ಎಷ್ಟು ಅಮೌಂಟ್ ಕೂಡಿಟ್ಟಿದ್ದಾನೆ. ನನ್ನ ಮಗ ಪಾಪ ಕೇಳಿನೂ ಮಮ್ಮಿ ಉಂಡಿಗೆ ಹಾಕ್ತೀನಿ ಅಂತ ಕೇಳಿ ಇಸ್ಕೊಂಡು ಹಾಕಿದ್ದು ಉಂಟು. Then ಬಂದು ಅವ್ರ ತಾತ, ಅವ್ರ ಅಜ್ಜಿ, ಅವ್ರ ಮಾವ ಎಲ್ಲ ಸಹ ಕೂಡ ಕೊಟ್ಟಿದ್ದ ಅಮೌಂಟ್ ಆಗಿರ್ಬೋದು, ಮತ್ತು ಅವ್ರ ಡ್ಯಾಡಿಯಿಂದ ತಗೊಂಡಿರೋಂಥ ಅಮೌಂಟ್ ಆಗಿರ್ಬೋದು. ಇಲ್ಲ ಅನ್ನೋದಾದರೆ ನಾನೇನಾದರೂ ಶಾಪ್ಗೆ ಅಂಗಡಿಗೆ ಎಲ್ಲಾದರೂ ಅಕ್ಕಪಕ್ಕ ಕಳಿಸಿದಾಗ ಅದರಲ್ಲಿ ಏನಾದರೂ ಮಿಕ್ಕಿದ್ರೆ ಮಮ್ಮಿ ಇದನ್ನು ಉಂಡಿಗೆ ಹಾಕ್ತೀನಿ ಅಂತ ಕೇಳಿ ಇಸ್ಕೊಂಡು ಹಾಕಿದ್ದು ಉಂಟು. ಸೊ ಇಷ್ಟೊಂದು ಅಮೌಂಟ್ನ ಕೂಡಿಟ್ಟಿದ್ದಾನೆ. ಫೈನಲಿ ಇದನ್ನು ಎಣಿಸುವಂತಹ ಸಮಯ ಈ ದಿನ. ಮಕ್ಕಳಿಗೆ ನೀವು ಅಷ್ಟೇ ಈ ರೀತಿಯಾಗಿ ಸಣ್ಣ ಪುಟ್ಟ ವಿಚಾರಗಳನ್ನು ಮಕ್ಕಳಿಗೆ ಆದಷ್ಟು ತಿಳಿಸ್ಕೊಡ್ಬೇಕು. ಮಕ್ಕಳಿಗೆ ಖರ್ಚಿನ ಅರಿವಿರಬೇಕು. ಸೊ ಬೇಕಿದ್ದೆಲ್ಲ ಸಹ ಕೂಡ ಕೊಂಡ್ಕೊಳ್ಬೋದು ಹಣದಿಂದ, ಬಟ್ ಆ ಒಂದು ಹಣವನ್ನು ಯಾವ ರೀತಿಯಾಗಿ ನಾವು ಮಿತವಾಗಿ ಬಳಸಬೇಕು ಅಂತ ಸಹ ಕೂಡ ಮಕ್ಕಳಿಗೆ ಈಗಿಂದನೇ ತಿಳಿಸ್ಕೊಟ್ರೆ ಮಕ್ಕಳು ಬೆಳೀತಾ ಬೆಳೀತಾ ಅದ್ರ ಬಗ್ಗೆ ಅರಿವನ್ನು ಸಹ ಕೂಡ ಅವರು ತಿಳ್ಕೊಳ್ತಾರೆ ಹಣದ ಬಗ್ಗೆ. ಸೊ ಆ ರೀಸನ್ಗೆ ಫೈನಲಿ ಇದನ್ನು ಓಪನ್ ಮಾಡಿದ್ರಿ. ಓಪನ್ ಮಾಡಿದಾಗ ನನ್ನ ಮಗನ ಖುಷಿಗೆ ನಿಜವಾಗ್ಲೂ ಅವನಿಗೆ ಕುಣಿದಾಡ್ಬಿಟ್ಟ. ಇಷ್ಟು ಅಮೌಂಟ್ ಮಮ್ಮಿ ನಾನು ಕೂಡಿಕ್ಕಿದ್ದೀನಿ, ನಾನು ಲಕ್ಷಾಂತರ ರೂಪಾಯಿ. ಅವನು ಇಷ್ಟು ದಿನ ಏನು ಅಂದ್ಕೊಂಡೆ, ಎಷ್ಟೋ ಕೂಡಿಟ್ಟಿದ್ದೆ ಎಷ್ಟೋ ಕೂಡಿಟ್ಟು ಏನಾದರೂ ಕೇಳಿದ್ರೆ ನನ್ನ ಮಮ್ಮಿ ಅದು ಬೇಕು ಇದು ಬೇಕು ಅಂತ ಕೇಳಿದಾಗೆಲ್ಲ ಸಹ ಕೂಡ ಏ ಉಂಡಿನಲ್ಲಿ ತೊಗೊಂಬರೋ ಮಮ್ಮಿ, ನಾನು 1 ಲ್ಯಾಕ್ ಕೂಡಿಕ್ಕಿದ್ದೀನಿ ಮಮ್ಮಿ ಅಂತ ಹೇಳ್ತಿದ್ದ. ಪಾಪ ಅವ್ನಿಗೆ ಗೊತ್ತಿರಲಿಲ್ಲಲ್ಲ, ಡೈಲಿ ಅಮೌಂಟ್ ಹಾಕೋದು ಮಾತ್ರ ಗೊತ್ತಿರುತ್ತೆ. ಬಟ್ ಅದು ತುಂಬೋಗಿರೋದು ನೋಡಿಬಿಟ್ಟು 1 ಲ್ಯಾಕ್ ಆಗಿರ್ಬೋದು, 1 ಲ್ಯಾಕ್ ಆಗಿರ್ಬೋದು ಅಂತ ಅವ್ನು ಖುಷಿಯಿಂದ ಕುಣಿದಾಡ್ತಿದ್ದ. ಸೊ ಫೈನಲಿ 1 ಲ್ಯಾಕ್ ಆಗಿದೆ ಅಲ್ವಪ್ಪ ಕೂಟಿಟ್ಟಿರೋದು, ಸೊ ನೋಡೋಣ ಬಾ ಎಣ್ಸೋಣ ಬಾ ಅಂತ ಹೇಳಿ ಫೈನಲಿ ಎಲ್ಲನೂ ಓಪನ್ ಮಾಡಿ ಫೈನಲಿ ಎಣ್ಸಿದ್ರೆ ಟೋಟಲ್ ಬಂದು ಎಷ್ಟಿರ್ಬೋದು ಅಂತ ನೀವು ನೋಡಿ. ಟೋಟಲಿ ಇದು 5494, 5495 ರೂಪಾಯಿ ಏನೋ ಇದೆ. ಸೊ ಇಷ್ಟಿದೆ ಅಮೌಂಟು. ಇದರಲ್ಲಿ ಅವನಿಗೆ ನೆನಪಾಗೋ ಥರ ಅವನಿಗೆ ಏನು ಇಷ್ಟನಪ್ಪ, ಅದನ್ನ ತಗೊಡ್ತೀನಿ ನಾನು ಅಂತ ಕೇಳಿದಾಗ ಅವನೇನು ಹೇಳ್ತಾನೆ ಅಂತ ಲಾಸ್ಟಲ್ಲಿ ನೀವೇ ಕೇಳಿ. ಸೊ ನಾನು ಕೂಡಿಟ್ಟಿರೋ ಅಮೌಂಟ್ನ ಸಹ ಕೂಡ ಅವನಿಗೆ ಅವ್ನು ಕೇಳಿದ್ದನ್ನು ತಗೊಡ್ಬೇಕು ಅಂತ ಆಸೆ ಇದೆ. ಸೊ ಆ ರೀತಿಯಾಗಿ ತಗೊಡ್ತೀನಿ. ಈ ರೀತಿಯಾಗಿ ಮಕ್ಕಳಿಗೆ ನಾವು ಎಷ್ಟೇ ನಮ್ಮ ಕೈಯಲ್ಲಿ ಅಮೌಂಟ್ ಇರ್ಬೋದು, ಅದನ್ನೆಲ್ಲ ಸಹ ಕೂಡ ನಾವು ಆದಷ್ಟು ಏನು ಮಾಡ್ತೀರಿ, ಖರ್ಚು ಮಾಡೇ ಬಿಡ್ತೀರಿ. ಈ ರೀತಿಯಾಗಿ ಸಣ್ಣ ಪುಟ್ಟ ನಾವು ಕೂಡಿಟ್ಟಿರುವಂಥ ಹಣ ನಮಗೆ ಕೊನೆಗಾಲಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಏನು ಅನಿಸ್ತಾ ಇದೆ ಅಪ್ಪು, ಇಷ್ಟು ಕಾಸು ಕೂಡಿಕ್ಕಿರೋದಕ್ಕೆ ನಿನಗೆ?
ಏನಾದರೂ ತಕೊಂತೀನಿ.
ಏನು ತಗೊಂತೀಯ? ಏನು ಇಷ್ಟ ನಿನಗೆ?
ಸರ.
ಏನು ಸರ?
ಗೋಲ್ಡ್ ಸರ.
ಗೋಲ್ಡ್ ಸರ ಬೇಕಾ? ಗೋಲ್ಡ್ ಚೈನ್ ಬೇಕಾ?
ನನಗೂ ಅಷ್ಟೇ, ನನಗೂ ಬೇಕು.
ಹಾಂ, ಸರಿ ನಮ್ಮ.
11.